ಅದು ತೀರ್ಕೊಂಡೈತೆ, ಅದನ್ನು ನೀವು ಹೋಗಿ ಮಾಲಿ ಹಾಕಿ ಬರುಂತನ ಅದು ಬಿಡಂಗಿಲ್ಲ ಅದು ಜನ, ನೀವು ಬರ್ರಿ ಪಾಪ. ಮತ್ತೆ ಅವ ಗೌಡ ಒಂದು ಹಾರ ತಗೊಂಡು ಹೋದ. ಆ ಮುದುಕಿ ಏನಿತ್ತಲ್ಲ ಅಜ್ಜನ್ ಹೆಣ್ಣು, ಅದು ಹತ್ತತ್ತು ಸಾಕಾಗಿ ಮಕ್ಕೊಂಡ್ಬಿಟ್ಟಿತ್ತು. ಈ ಮಂದಿ ಸುಮ್ಮನೆ ಇರಂಗಿಲ್ಲ, ಏ ಹೇಳು ಹೇಳು ಗೌಡ ಬಂದಾನ ಲಾಸ್ಟ್ ಇವಂದು ಹಾರ ಹಾಕಿಂದ ಎತ್ತು ಹೆಣನ. ಆ ಮುದುಕಿ ತಡಬಡ ಎದ್ದು ಕುಂತು ಹೆಣಕ್ಕೆ ಹೇಳ್ತಾರೆ. ಕೆಲವ್ರು ಹಾಡಾಡ್ಕೊಂಡು ಹೇಳ್ತಿರ್ತಾರೆ, ಕೇಳಿರಿ. ಎದ್ದು ಕುಂತು ಗೌಡ ಬಂದ ಹೆಣಕ್ಕೆ ಹೇಳ್ತಾರೆ, ನೋಡಿಲ್ಲೇ ನಿನ್ನ ಮಾತಾಡ್ಸಕ್ಕೆ ಯಾರು ಬಂದಾರ ನೋಡು, ಗೌಡ ಬಂದ ನೋಡಿ ಎಲ್ಲ ಕೆಲಸ ಬಿಟ್ಟು. ಗೌಡ್ರು ಯಾವಾಗಾರ ಬರ್ಲಿ ಬಂದ್ ಗಟ್ಲೆ ಮ್ಯಾಗ ಬರ್ರಿ ಮ್ಯಾಗ ಬರ್ರಿ ಅಂತಿದ್ದಲ್ಲ, ಗೌಡ್ ಬಂದ ನೋಡು ಮ್ಯಾಗ ಕರ್ಕೋ. ಹಳ್ಳಿ ಮಾತಿನೊಳಗ ಹಾಸ್ಯನ ಹುಡುಕ್ಬೇಕು, ಬೇರೆ ಏನು ಹುಡುಕಬಾರ್ದು. ಹೌದಾ? ಸತ್ತ ಮನೆಗಳಲ್ಲಿ ಹಾಸ್ಯ ಅಂತ ನಾ ಯಾವಾಗಲೂ ಹೇಳ್ತಿರ್ತೀನಿ. ಮಂದಿ ಹೇಳಿ ಹೇಳಿ ಸಾಕಾಕತ್ರಿ, ಬಂದಿರ್ತೈತೆ ಅಳತಿರ್ತಾಳ ಹೆಂಡ್ತಿ, ಏನಾಗಿತ್ತವ ಅಂತ ಕೇಳ್ತಾರೆ, ಮತ್ತೆ ಹೇಳ್ಬೇಕು, ತಲೆ ಕೆಟ್ಬಿಡುತ್ತೆ. ಅದಕ್ಕೆ ಸುಮ್ಮನೆ ಮೌನ. ಅದಕ್ಕೆ ಬೆಂಗಳೂರ ಮೌನ ಸುತ್ತರ್ದು ಕೈ ಮುಗಿದು ಹೋಗಿಬಿಡ್ತಾರೆ. ನಿಮ್ಮ ನಿನ್ನ ಜೊತೆ ನಮ್ಮನ್ನು ಕರ್ಕೋಬೇಡಪ್ಪ ಅಂದು ಹೋಗ್ತಾರೆ. ಕೆಲವರು ಸಾಕಾದವ್ರು ಕರ್ಕೊಳ್ಳುತ್ತೆಯಪ್ಪ ನೀನು ಪಾರಾದಿ ನನ್ನ ಉಳಿಸ್ತಿಲ್ಲ ಅಂತನೂ ಅಂತಿರ್ತಾರೆ. ಕೆಲವು ಕಡೆ ಮಾತಾಡ್ತಾರೆ. ಅದು ಹೆಂಗೆ ಶುರು ಮಾಡಿದ್ರು, ಬಂದಾಗ ರೊಟ್ಟಿ ಮಾಡ್ಕೊಂಡು ಕುಂತಿದ್ಲು. ಹೆಂಗೆ ಸತ್ತವ ಗಂಡ, ರೊಟ್ಟಿ ಮಾಡ್ಕೊಂಡು ಕುಂತಿದ್ಲು. ಗಂಡ ಅಂದ, ರೊಟ್ಟಿಗೆ ಏನು ಮಾಡಿ? ಬೆಂಡೆಕಾಯಿ ಪಲ್ಯ ಮಾಡಿ. ಏ ಒತ್ಸ್ಬ, ಬೆಂಡೆಕಾಯಿ ಮಾಡ್ತಾರೆ, ನನಗೆ ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಇಲ್ಲ ಏನು ಮಾಡಲಿ, ಬದ್ನಿಕಾಯಿ ಪಲ್ಯನ ಬೇಕು ನನಗೆ, ತೊಗೊಂಬ ಮಾಡ್ತೇನೆ ಅಂದು ಹೋದ್ರೆ ಜಗಳ ಮಾಡಿ ಶೆಟ್ಟಿಗೆ ಎದ್ದು ನೀ ಮಾಡಿದ ತಿನ್ಬೇಕನ್ನ ನಾನು, ನಂದು ನಾ ತಿನ್ಬೇಕಾಗೈತೆ, ನಿಂದು ನೀ ತಿನ್ಬೇಕಾಗೈತೆ ಅಂತ ಒದ್ದೆಡಿಕೊಂತ ಹೋದ್ರಿ. ಅಲ್ಲಿ ಹೋಗಿ ಅಲ್ಲಿ ಏನು ಜನಿಕಾಯಿ ಹಾಕ್ಸ್ಕೊಂಡು ಹಿಂಗೆ ಹಾಕ್ಸ್ಕೊಂಡು ರಗಣ ಎದಿ ಚುಚ್ಚಿದಂಗಾಗಿ ಬಿದ್ದು ಸತ್ತು ಹೋಗ್ಬಿಡು. ಅದಕ್ಕೆ ಜಗಳ ಆಡಬಾರ್ದು, ವಯಸ್ಸಾಗಿಂದ ಬಿ ಪಿ ಏರ್ಸ್ಕೋಬಾರ್ದು. ಮಂದಿ ಎಲ್ಲ ಬಂದು ಅದಕ್ಕೆ ಹೇಳ್ತೀವಿ, ಅಯ್ಯಯ್ಯಪ್ಪ ಹಿಂಗಾತವ, ಅಯ್ಯಯ್ಯಪ್ಪ ಸು ತಂದ್ರೆ ಮನೆಯಾರ ಮುಂದೆ ಅಳಾಕ್ ಹತ್ತೀರ. ಬಂದು ಮಂದಿ ಏನಾಗಿತ್ತವ, ಏನು ಮಾಡ್ಲಯ್ಯಪ್ಪ, ರೊಟ್ಟಿ ಬಡ್ದಿದ್ದೆ, ಹಾಂ ಬದ್ನಿಕಾಯಿ ಮಾಡೀನಿ, ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಬದ್ನಿಕಾಯಿ ಬಗ್ಸಿದ ತೊಂಬ ಅಂದೆ, ತರಕ್ ಹೋದ, ಹೊಳ್ಳಿ ಬರಲೇ ಇಲ್ಲ. ಮತ್ತೊಬ್ಬ ಬಂದ, ಏನಾಗಿತ್ತವ ಯಪ್ಪ, ರೊಟ್ಟಿ ಬಡ್ಕೊಂಡು ಕುಂತಿದ್ದೆ, ಬೆಂಡೆಕಾಯಿ ಮಾಡಿದ್ದೆ, ಒಲ್ಲೆ ಬದ್ನಿಕಾಯಿ ಬೇಕಂತ ಹಠ ಹಿಡಿದ, ತೊಂಬ ಅಂದೆ, ತರಕ್ ಹೋದ, ಬರಲೇ ಇಲ್ಲ ವಾಪಸ್. ಹಿಂಗೆ ಆ ಊರಾಗ ನಾಲ್ಕು ಸಾವಿರ ಮನೆ ಇದ್ದು ರೀ ಹಳ್ಳಿಯಾಗ. ಪ್ರತಿಯೊಬ್ಬರು ಬರ, ಏನಾಗಿತ್ತು ಯಪ್ಪ, ರೊಟ್ಟಿ ಬಡ್ಕೊಂಡು ಕುಂತಿದ್ದೆ, ಬದ್ನಿಕಾಯಿ ಬಗ್ಸಿದ, ತರಕ್ ಹೋದ, ಹೊಳ್ಳಿ ಬರಲೇ. ಮುನ್ನೂರು ಮಂದಿ ತನ ಹೇಳಿದ್ವಿ. ಆಮೇಲೆ ಬಂದವ್ರಿಗೆ ಸೊನ್ನೆ ಶುರು ಮಾಡಿಬಿಟ್ರು. ಏನಪ್ಪ ಇತ್ತಾಗೊಬ್ಬ ಬಂದು ಏನಾಗಿತ್ತು, ಇತ್ತಾಗೊಬ್ಬ ಇತ್ತಾಗೊಬ್ಬ ಬಂದು ಏನಾಗಿತ್ತವ ಏನಾಗಿತ್ತವ ಎಲ್ಲಿ ತನ ತಲಿ ಕೆಟ್ಟ ಎಲ್ಲ ಆಗಿ ಮತ್ತೆ ಲಾಸ್ಟ್ಗೆ ಹೋಗಿ ಬಂದ ನಮ್ಮಂತ ಹಿಂಗೆ ನಿಂತ, ಹ್ಞೂ ನಿನಗೊಂದು ಹೇಳ್ಬೇಕನ ಅಂದ್ಲು. ಬೇಡ, ನನಗೆ ಹೇಳಬೇಡ, ನಾನು ಅದನ್ನ ಕೇಳಕ್ಕೆ ನಿನ್ನ ಪರಿಸ್ಥಿತಿ ನೋಡೀನಿ, ಮುಂಜಾನೆ ಇಲ್ಲೇ ನಿಂತೀನಿ. ನೀನು ಸೊನ್ನೆ ಮಾಡಬೇಡ, ಕೈ ಮಾಡಬೇಡ, ಬ್ಯಾಸ ತಗೋಬೇಡ, ಬೈಬೇಡ. ಬದ್ನಿಕಾಯಿ ತರಕ್ಕೆ ಹೋದ ಹೊಳ್ಳಿ ಬರಲಿಲ್ಲ ಹೌದಿಲ್ಲ, ಮತ್ತು ಅವತ್ತು ರೊಟ್ಟೆ ಏನು ಮಾಡಿದೆ ಅಂತ ಕೇಳ. ಆಕೆ ಅಂದ್ಲು, ನಾವು ಯಾರೂ ಕೇಳಿದ್ದಿಲ್ಲ ಒಳ್ಳೆ ಇಂಥ ಪ್ರಶ್ನೆ, ಬಾ ಕುಂದ್ರೆ ಗುರಳ್ ಪುಡಿ ಮೊಸರು ಹಾಕೊಂಡು ತಿಂದೆ ಅಂದ್ಲು. ಆ ಸಾವನ್ನ ಕೂಡ ಹೆಂಗೆ ಎದುರಿಸುವಂಥ ಜನ ನಮ್ಮ ಉತ್ತರ ಕರ್ನಾಟಕದಾಗ ಅದಾರ ಸ್ವಾಮಿ. ಗಾಬರಿ ಆಗೋದಿಲ್ಲ ಮಂದಿ. ಶಿವ ಒಯ್ದಾನ ಶಿವನ, ಅದಕ್ಕೆ ಶಿವನ ಪಾದವನ್ನು ಸೇರಿದ್ರು ಅಂತಾರೆ, ಹಂಗೆ ಅನ್ಬೇಕು. ಬೆಂಗಳೂರಾಗ ಗಾಬರಿ, ಡಾಕ್ಟ್ರಿಗೆ ತೋರಿಸೋದು, ಆಯುಷ್ ಹೆಚ್ಚಕತೆ ನಕ್ರ. ಇವತ್ತು ಹ್ಯೂಮರ್ ಕ್ಲಬ್ಗಳು ಹಾಸ್ಯಗಳು ಯಾಕೆ ಹುಟ್ಟಾಕತ್ತಂದ್ರೆ ಇದೇ ಕಾರಣಕ್ಕೆ. ಭಾಷೆ, ಸ್ವಾಮಿಗಳ ಭಾಷೆ ಕೇಳಿದ್ರೆ ಏನವು ಭಾಷೆಗಳು. ನಾವು ಅಡ್ಡಾಡಿದ ಊರು ಕನಿಷ್ಠ ಒಂದು ನಾಲ್ಕುನೂರು ರೀ. ನಮ್ಗೆ ಯಾವ ಚೀಫ್ ಮಿನಿಸ್ಟ್ರು ಅಷ್ಟು ಊರು ನೋಡಿಲ್ಲ. ಎಲ್ಲೆಲ್ಲಿ ಊರ ಹೆಸರು ಕೇಳಿದ್ರೆ ಗಾಬರಿ ಆಗ್ತಾರೆ. ಒಂದು ಎರಡು ಬರ್ಕೊಂಬಂದೀನಿ, ಹೆಂಗೆ ಅಂತ ಕೇಳ್ರಿ ನೀವು. ನೀವು ಕೇಳ್ಕೊತಾರೆ. ಹುಡುಗಿ, ಊರ ಹೆಸರು ಹುಡುಗಿ ಎಲ್ಲೈತೆ? ಕನ್ನಡದಾಗ ಅಲ್ಲ ಹುಡುಗಿ. ಹುಮನಾಬಾದ್, ಹುಮನಾಬಾದ್ ಬೀದರ್ ಹತ್ರ ಹುಡುಗಿ ಅಂತ ಐತೆ. ಇರ್ಲಿ ಬೇಡ, ಎಲ್ಲಿಗೆಪ್ಪ ಹುಡುಗಿ? ನೀ ಎಲ್ಲಿ ಹೊಂಟಿ? ಹುಡುಗಿ ಇವಾಗ ಬೆಂಗಳೂರು. ಹುಡುಗಿಗೆ ಹುಡುಗಿನ ಹುಡುಕೋತಾ ಹೋಗ್ತಾ ಇದಾರೆ. ಊರ ಹೆಸರು ಹುಡುಗಿರಿ. ಇದು ಹಾಳಾಗಲಿ. ಬಸ್ ಟಿಕೆಟ್ ಕಂಡಕ್ಟರ್ ತೊಗೊಂಡು ಬಸ್ ಹಚ್ಕೊಂಡು ಹುಡುಗಿ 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 ಅಂತ ಕೂಕ್ಯಂತ ಹೋಗ್ಬಿಡ್ತಾನೆ. ಅವ ಹೋದ್ಮೇಲೆ ಈ ಟೆಂಪೋದವ್ರು ಕೂತಿರ್ತಾರ ಕಾಯ್ಕೊಂತ, ಅವ್ರು ಕೂಗೋದು ಕೇಳಬಾರ್ದ್ರಿ. ಅವ್ರು ಟಿಕೆಟ್ ಚಾರ್ಜ್ ಎಷ್ಟು ಸೇರಿಸಿ ಅಂತಿರ್ತಾರೆ. ಹತ್ತು ರೂಪಾಯಿ ಒಂದು ಹುಡುಗಿ, ಹತ್ತು ರೂಪಾಯಿ ಒಂದು ಹುಡುಗಿ, ಹತ್ತು ರೂಪಾಯಿ ಒಂದು ಹುಡುಗಿ. ಇದು ಲಗ್ನ ಆಗ್ಲಾರ್ದು, ಕನ್ಯೆ ಸಿಗ್ಲಾರ್ದು, ಹತ್ತು ರೂಪಾಯಿ ಒಂದು ಹುಡುಗ, ನೂರು ರೂಪಾಯಿ ತಗೋ, ಹತ್ತು ಕೊಡು ನನಗೆ. ಹಾ, ಎರಡನೇ ಊರು ಬಾದಾಮಿ. ಇದ ನಿಮ್ದ ಬಾದಾಮಿ. ಬಾದಾಮಿ ಅಂದ್ರೆ ಹುಡುಗರು ಅಳಕತ್ತಿ, ಅವ್ವ ನನಗೆ ಬಾದಾಮಿ ಬೇಕು ಅಂತ ಊರ ಹೆಸರು. ನೆಕ್ಸ್ಟ್ ಇನ್ನೊಂದು ಊರಪ್ಪ, ಅದು ಕೇಳಬಾರ್ದು ಯಾಕಂತ ಊರ ಹೆಸರು ಇಡ್ತಾರ ಏನೋ. ಊರ ಹೆಸರು ಶಿವನ ಪಾದ. ಹಾ, ಲಗ್ನ ಮಾಡಿಕೊಂಡು ಬೀಗರ್ನ ಮದುಮಗನ ಮದುಮಗಿನ ಕರ್ಕೊಂಡು ಹೊಂಟಾರ. ಶಿವನ ಪಾದ ರೀ, ಶಿವನ ಪಾದ ರೀ, ಶಿವನ ಪಾದ ರೀ, ಗತಿ ಏನಾಗಬಾರ್ದು. ಅವ ವರ ಎದೆ ಹೊಡಿತಾನೆ. ಹಂಗೆ ಜನಿವಾರ ಅಂತ ಒಂದು ಊರೈತಿ ದಕ್ಷಿಣ ಕನ್ನಡದೊಳಗೆ. ಜನಿವಾರದವ್ರು ಹೇಳಿರಿ, ಜನಿವಾರದವ್ರು ಹೇಳಿರಿ ಅಂದ್ರೆ ಓಸು ಮಂದಿ ಬ್ರಾಹ್ಮಣರ ಕಾಲು ಹೇಳ್ಬೇಕು. ನೋಡ್ತವ ಊರು, ಏ ನಮ್ಮ ಊರಲ್ಲಿ ಏ ಓದ್ಸರ ಮ್ಯಾಗ ಹತ್ರ ಜನಿವಾರ ಗೋಡ ಯಾವುದು ಹೆಂಗೆ. ನೆಕ್ಸ್ಟ್ ಪ್ರಧಾನಿ. ಪ್ರಧಾನಿ ಯಾರು? ಪ್ರಧಾನಿ ಯಾರು ಅಂದ್ರೆ ಎಲ್ಲರೂ ಇದ್ದಿದ್ರು ಮೋದಿ ಮೋದಿ ಅಂತ. ಪ್ರಧಾನಿ ಅಂತ ಒಂದು ಊರೈತೆ. ಕಿಡಿಗೇಡಿ ಅಂತ ಒಂದು ಊರೈತೆ. ಒಬ್ಬ ಎಂಬತ್ತು ವರ್ಷ ಮುದುಕ ಒಂದು ಕಿಡಿಗೇಡಿ ಕೊಡು ಅಂತ. ಕಿಡಿಗೇಡಿ ಯಾರ್ರೀ? ಕಿಡಿಗೇಡಿ ಯಾರು? ನಾನು ರೊಕ್ಕ ಕೊಟ್ಟು ಏನು ಕೇಳಬಾರ್ದು. ಉಂಡಿ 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 ಅಂದ್ರೆ ಹುಡುಗರು ಅಳಕತ್ಬಿಡ್ತಾವೆ ಬಸ್ನಾಗ ಕುಂತು, ಯವ್ವ ನನಗೊಂದು ಕೊಡ್ಸು, ನನಗೊಂದು ಕೊಡ್ಸು. ಸುಳ್ಳ ಊರ ಹೆಸರು ಸುಳ್ಳ. ಎಲ್ಲ ಊರು ಅಂತವಾದ. ಬಾಚಣಿಕೆ ಊರ ಹೆಸರು. ಇನ್ನು ಹಿಂದ್ಯಾಗ ಒಂದು ಎರಡು ಅದಾವ, ಏನು ಲೌಡಿ. ಹಾ, ಎಲ್ಲ ಉತ್ತರ ಪ್ರದೇಶದಾಗ ಅದಾವು, ನಾನು ಹೋಗಿಲ್ಲ, ಓದಿಲ್ಲ. ಹಾಂ, ಲೌಡೆ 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 ಕಂಡಕ್ಟರ್ ಕೂಗ್ತಿರ್ತಾರೆ ಬಾಗಲಿಗೆ. ಹಾಂ, ಇವೆಲ್ಲಕ್ಕಿಂತ ಇನ್ನೊಂದು ಹೆಸರು ಉತ್ತರ ಪ್ರದೇಶದಾಗ ಐತಿ. ಆ ಊರಿನೊಬ್ಬ ಕೈ ಮುಗಿದನ ಮೋದಿಯವರಿಗೆ ಟಿ ವ್ಯಾಗ ಬಂದು, ನಮ್ಮೂರ ಹೆಸರು ಚೇಂಜ್ ಮಾಡಿ, ಎಲ್ಲ ಊರ ಹೆಸರು ಚೇಂಜ್ ಮಾಡೀನಿ, ನಮ್ಮದೊಂದು ಮಾಡಬೇಡಿ ಅಪ್ಪ, ಯಾವ ಊರೈತು ಹೇಳಂದ್ರಂತ ಮೋದಿಯವರು ಹೇಳಿದಂತ ಬೋಸುಡಿ. ಉತ್ತರ ಪ್ರದೇಶದಾಗ ಐತ್ರಿ ಊರು ಬೋಸುಡಿ ಅಂತ ನೋಡ್ಬೇಕು ಮ್ಯಾಪ್ನ ನಾಳೆ ಹೋಗಿ. ಅಲ್ಲ, ಆ ಭಾಷಾದಾಗ ಅದು ಏನು ಅರ್ಥ ಏನ ನಮಗಂತ ನಗು ಬರ್ತೈತೆ. ಬೋಸುಡಿ ಊರು. ಅವ್ನು ಕಂಡಕ್ಟರ್ ಒಳಗೆ ಬಂದು ಬೋಸುಡಿ ಕೌನ್ ಬೋಸುಡಿ ಕೌನ್ ಬೋಸುಡಿ ಕೌನ್ ಬೋಸುಡಿ ಊರು ಬಂತ, ಬೋಸುಡಿ ವಾಲ ಹೋತ್ರೋ ಬೋಸುಡಿ ವಾಲ ಹೋತ್ರೋ. ಹಾ, ಇದನ್ನ ನೋಡೇ ಜನ ಹಾಸ್ಯ ಹಿಂಗೆ ಹುಟ್ಟುತ್ತಪ್ಪ ಹೆಸರಿನಿಂದ ಅಂತ ಗೊತ್ತಾಗ್ತದೆ. ಅದಕ್ಕೆ ಅದನ್ನು ಕಲಿಬೇಕು. ನಾನು ಸ್ವಾಮಿಗಳು ಯಾಕೆ ಭಾಳ ಇಷ್ಟಪಡ್ತೀನಿ ಅಂದ್ರೆ ನಗನಗತಾ ಇರ್ತಾರೆ, ಬೈಸ್ಕೊಂತಿರ್ತಾರೆ. ಈ ಒಂದು ಬೈಗಳ ಮಠನ, ಹೌದಾ? ಆದ್ರೆ ಆಶೀರ್ವಾದ ರೂಪದಲ್ಲಿ ಇರ್ತೈತೆ. ಬೈಸ್ಕೊಂಡವರು ಕೆಟ್ಟ ಮನಸ್ಸಿನಿಂದ ಬೈದ್ರೆ ಕೆಟ್ಟದಾಗೋದಿಲ್ಲ, ಒಳ್ಳೆ ಮನಸ್ಸಿನಿಂದ ಬೈದ್ರೆ ಕೆಟ್ಟದಾಕತೆ. ಆದ್ರೆ ಪ್ರೀತಿಯಿಂದ ಬೈದ್ರೆ ನಮ್ಮಲ್ಲಿ ಸುಳೆ ಮಗ ಅನ್ನೋದು ಅಗದಿ ಕಾಮನ್, ಹೌದಾ? ಹಾ, ಬೇರೆಯವ್ರಂದ್ರೆ ಸಿಟ್ಟು ಕೇಳ್ತಾರೆ. ಬೆಂಗಳೂರು ಮೈಸೂರು ಕಡೆ ಈ ಸೊಳೆ ಮಗ ಜೋಕ್ ಹೇಳಿದಾಗ, ಅದೇನು ಸರ್ ಎಂಥ ವಲ್ಗರ್ ಮಾತಾಡ್ತೀರಾ ನೀವು? ನೀವು ಸೊಳೆ ಮಗ ಅಂದ್ರೆ ವಲ್ಗರ, ಬಂದು ಒಂದು ಮೂರು ತಿಂಗಳು ಇರೋ ನಮ್ಮ ಊರಾಗ ಅನ್ನ ನೀನ ಊರ್ಲಾಕಿ ಹೋಗಿ ಅಂತಂದು ಒಂದ ಬೈಯದ್ ನಾವು ಈಗ ಮಠಕ್ಕೊಮ್ಮೆ ಕರ್ಕೊಂಬರ್ಬೋದತ್ತ ಅವನು. ಏನೂ ಅನ್ಸಲ್ಲ, ಯಾಕಂದ್ರೆ ಅದ್ರಾಗ ಬೆಳೆದು ಬಿಟ್ಟಿವ್ರಿ ನಾವು. ಹೌದು, ಏನೂ ಅನ್ಸಲ್ಲ. ಸ್ವತಃ ನನ್ನ ಮಗ ನೋಡಿ ಸೊಳೆ ಮಗ ಹೆಂಗದನ ಅಂತ ಒಂದು ಹೊಯ್ಕೋಬೇಕಾ ಅವ್ರ ಅಪ್ಪ ನಿಂತು. ಹಾಂ, ಹಿಂಗೆ ಹಂಗೆ ಆಸೆಗೆ. ಆಮೇಲೆ ಇನ್ನೊಂದು ಏನಂದ್ರೆ, ನಾನು ಪರಿಚಯ ಭಾಷಣ ನಾನು ಬ್ಯಾಡ್ರಿ ಪರಿಚಯ ಮಾಡ್ಸೋಣವೇ, ಅವ್ನ ಪರಿಚಯನೇ ಅಂತ ನೀವು ಸ್ವಾಮಿಗಳು ಬೈತಿರ್ತಾರೆ ಅವಾಗ. ಈ ಕಾಲೇಜ್ನಾಗ ಬಿಡುದಿಲ್ಲ ನಮ್ಮ ಮಕ್ಕಳು, ಗ್ಯಾದ್ರಿಂಗ್ ಹೋಗಿರ್ತೀವಿ, ವಾರ್ಷಿಕೋತ್ಸವ ಗ್ಯಾದ್ರಿಂಗ್, ಹಾಂ ಪರಿಚಯ ಭಾಷಣ ಮಾಡು. ಏ ನೀನು ತಗೊಳ್ಳೋ, ಅವಾಗೆಲ್ಲ ಇನ್ನು ಪ್ರಿಂಟ್ ಮಾಡಿಸಿದಿಲ್ಲ ನಾ ಪರಿಚಯ, ಈ ಕಿರಿಕಿರಿ ಮಾಡಿಸಿದೆ. ಎಲ್ಲರಿಗೂ ಪರಿಚಯ ಇದ್ರೆ ಪ್ರಾಣೇಶ್ ಅಂತ ಹೇಳ್ಬಿಟ್ಟು ಟಿ ವಿ ಬಂದಿರ್ತೈತೆ ನೋಡ್ತಾರೆ, ಕೇಳವಲ್ಲವ. ಸರ ನಾನು ಈ ಕಾಲೇಜಿನ ಸೆಕ್ರೆಟ್ರಿ ಇದ್ದೀನಿ ರೀ, ನಿಮ್ಮ ಪರಿಚಯ ಭಾಷಣ ಮಾಡೋಕೆ ನನಗೆ ಹೇಳ್ಯಾನ್ರಿ. ಅವ್ರು ಏನು ಮಾಡಿಬಿಟ್ಟಿದ್ರು ರೀ, ಒಂದು ಫಾರಮ್ ತುಂಬಿ ಕಳಿಸಿ ಮಾಡಿಬಿಟ್ಟಿದ್ರು. ಏನು ಹೆಸರು, ಊರು, ಜನನ ಇಂಥವೆಲ್ಲ ಬರ್ದಿದ್ರು ಅವ್ರು. ಮುಂದೆಲ್ಲ ಗ್ಯಾಪ್ ತುಂಬ್ಕೋಬೇಕು. ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ, ಗಾಂಧಿ ಜಯಂತಿ, ಇಂದಿರಾ ಗಾಂಧಿ ಪುಣ್ಯತಿಥಿ ಇಂಥವೆಲ್ಲ ಮಾಡೋಕೆ ಆ ಫಾರ್ಮ್ಯಾಟ್ ಮಾಡಿಟ್ಟಿದ್ರು ಅವರು. ಅದನ್ನು ಕೊಟ್ಬಿಟ್ಟಾರೆ ಅವರು ತುಂಬ್ಕೊಂಬ ಅಂತ. ಅವ ನಾ ಇಳಿದು ಹೋಟೆಲ್ದಾಗ ಬಂದು, ಸರ ನಿಮ್ಮ ಹೆಸರೇ ಅಂದ, ಗಂಗಾವತಿ ಪ್ರಾಣೇಶ್ ಬ ಸರ್ ಊರು ಅಲ್ಲೇ ಮುಂದೆ ಐತೆ ನೋಡ್ರಿ, ಗಂಗಾ ಗಂಗಾ ಹಾಂ thank you sir. Sir ಜನನ ಅಂದ, ಎಂಟು ಒಂಬತ್ತು ಅರವತ್ತೊಂದು ಸರ್. ಸರ್ ಮರಣ ಅಂದ, ಏನಿದು ಎದುರಾಗ ಇಲ್ರಿ, ಈ ಫಾರ್ಮ್ನಾಗ ಐತ್ರಿ ಅದು, ಈ ಪುಣ್ಯತಿಥಿ ಮಾಡೋಂಥ ಫಾರ್ಮ್ಯಾಟ್ ಅದು. ಮರಣ ಅಂತ ಕೇಳಾಕ ಏನು ಹೇಳ, ಇನ್ನೂ ಆಗಿಲ್ಲ ಅಂತ ಬರ್ಕೊಳ್ಳಲೇ ಹುಚ್ಚ ಮಗನ ಅಂದೆ. ಮರಣ ಇನ್ನೂ ಇಲ್ಲ ಅಂತ ಬರ್ದನ್ರಿ ಅವ. ಆಮೇಲೆ ನೀವು ಎಷ್ಟು ಊರು ಅಡ್ಡಾಡಿರಿ? ನಾನ್ನೂರ ಮೂವತ್ತೆರಡು. ಕಾರ್ಯಕ್ರಮ ಎಷ್ಟಾದವು? ನಾಲ್ಕು ಸಾವಿರದ. ಯಾರ್ಯಾರು ಭೇಟಿಯಾಗಿರಿ, ಎಲ್ಲೆಲ್ಲಿ ಕೊಟ್ರಿ? ಕಡೆಗೆ ಬಂತು, ಸರ ನಿಮ್ಮ ಹವ್ಯಾಸ ಏನ್ರಿ ಅಂದ. ಏಯ್ ಅಕ್ ಅ ಅನ್ಬೇಕು, ಹಕ್ ಹ ಅನ್ಬೇಕು. ನಾ ವಾಣಿ ಶುದ್ಧ ಇರ್ಬೇಕು. ಅದ್ರಾಗ ನಾವು ಉತ್ತರ ಕರ್ನಾಟಕದಾಗ ವಾಣಿ ಶುದ್ಧ ಬಾಳ್ರಿ. ಯಾರು ಹಕಾರು ಎಲ್ಲ ನಾಟಕ ಆಡಿದ್ರು, ಹೊಯ್ಲಾಟ ಆಡಿದ್ರು, ಶಬ್ದವನ್ನು ಕರೆಕ್ಟ್ ನುಡಿತೀವಿ ನಾವು. ಹಕ್ ಹನ ಅಂತೀವಿ, ಹೌದಾ? ಅ ಅನ್ನಂಗಿಲ್ಲ. ಅಕ್ಕಿ ಆರುತ್ತಿದೆ ನೋಡಿದಿರಾ ಅನ್ನಕ್ಕಾಗುತ್ತಾ? ಹೆವ್ವ ಹೆವ್ವ ಅಂತೀವ. ಹ ಉಚ್ಚಾರ ಕೆಲವು ಕಡೆ ಇಲ್ಲೇ ಇಲ್ರಿ. ಅನೌನ್ಸ್ ಮಾಡ್ತಾರೆ ಟಿ ವಿಯಾಗ ಹಿಂದಕ್ಕೆ ಈ ಬೈದಿಂದ ಅಂತ ಅನೌನ್ಸ್ಮೆಂಟ್ ಅನೌನ್ಸ್ ಮಾಡೋರ್ನ ಕೆಲಸದಿಂದ ತೆಗೆದ್ರು. ಏನು ಹಿಂದೂ ಉಗಾದಿ ಹಬ್ಬ ನೋಡಿ, ಎಲ್ಲಿ ಅನ್ಬಾರ್ದು ಅಲ್ಲಿ ಅಂತಾಳೆ ಆಕಿ. ಹಿಂದೂ ಉಗಾದಿ ಹಬ್ಬ, ಹಬ್ಬಗಳು ಬಂದವಂದ್ರೆ ನಮ್ಮ ಹೆಣ್ಣು ಮಕ್ಕಳಿಗೆ ಹಿಗ್ಗೋ ಹಿಗ್ಗು. ನಮ್ಮ ಭಾರತೀಯ ಹೆಣ್ಣು ಮಕ್ಕಳು ಆದರ ಆತಿಥ್ಯಕ್ಕೆ ಹೆಸರುವಾಸಿಯಾಗಿವೆ. ಯವ್ವ ನಮ್ಮವ್ವ ಎಲ್ಲಿ ಅನ್ಬಾರ್ದು ಅಲ್ಲಿ ಅಂತಿದ್ದಿ, ಎಲ್ಲಿ ಅನ್ಬೇಕು ಅಲ್ಲಿ ಬಿಡ್ತೀಯಲ್ಲ ಯವ್ವ ನೀನು. ಆದರ ಆತಿಥ್ಯ ಅನ್ನೋದು ಬಿಟ್ಟು ಹಾದರ ಆತಿಥ್ಯ ಇದು ಅಂತದ ಆಸಾಮಿ ರೀ. ಸರ ನಿಮ್ಮ ಹವ್ಯಾಸ ಏನ್ರಿ? ಹವ್ಯಾಸ ಅನ್ಬಾರ್ದು, ನನಗೆ ಕೊಳಲು ಬಾರಿಸೋದು ಹವ್ಯಾಸ ಐತೆ, ಆದ್ರೆ ನೀನು ಹವ್ಯಾಸ ಅನ್ನಂಗಿಲ್ಲ. ಹಾಂ ಸರ ಚಟ ಅನ್ಲೇನ್ರಿ? ಅದು ಬೀಡಿ ಸಿಗರೇಟ್ ಗುಟ್ಕಾಯಿ ಚಟ ಅಂತಾರೆ, ಅದನ್ನು ಅನ್ಬಾರ್ದು. ನನಗೆ ಪ್ರಾಣೇಶ್ವರ ವೇದಿಕೆ ಬರ್ಬೇಕನ್ಬಿಟ್ರು. ಸರ ನಾವು ಎಮ್ ಎ ಕನ್ನಡ ಮೀಡಿಯಮ್ ಅದೀನಿ ರೀ, ನಾನು ಒಳ್ಳೆಯ ಶಬ್ದ ಹಾಕಿ ಹೇಳ್ತೀನಿ ಸರ, ನೀವು ಮ್ಯಾಗ ಹೋಗ್ರಿ ಅಂದರು. ಈ ಒಂದು ಎರಡು ಸಾವಿರ ಜನ ಸ್ಟೂಡೆಂಟ್ಸ್ ನನ್ನ ಭಾಷಣ ಕೇಳಕ್ಕೆ ಕಾದು ಕುಂತ್ರೆ ಇವ ಏನು ಬೊಗಳ್ತಾನಂತ ನಾನು ಕಾದು ಕುಂತೆ. ಅವ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಜಾಕೆಟ್ ಹಾಕೊಂಡು ಬಾಯಿ ಹಚ್ಕೊಂಡು ಬಂದನ್ರಿ. ನಾನು ಗಾಬರಿಗೆ ಅವನ ಕಡೆ ನೋಡಿದೆ, ಏನು ಹೇಳ್ತಿ? ಅವ ಹವ್ಯಾಸ ಏನು ಕೇಳ, ನಾನು ಕೊಳಲು ತಬಲಾ ಬಾರಿಸೋ ಹವ್ಯಾಸ ಐತಪ್ಪ ಅಂತ ಹೇಳಿದ್ ನಾನು. ಬಿಟ್ಟು ಬಿಡೋದನ್ನಾದ್ರೆ ಕೇಳಲ್ಲ, ಏನು ಸರ್ ಇಷ್ಟು ಮಾತಾಡೋದಲ್ಲ ಮತ್ತು ಕೊಳಲು ತಬಲಾ ಬಾರಿಸ್ತೀರಿ. ನಾನು ಹೇಳೋರೆ ಅಂದ್ರೆ ಇಷ್ಟೆಲ್ಲ ಆಗಿಂದ ಸರ ನಾನು ಚಟ ಅನ್ನೋದಿಲ್ರಿ, ಹಾಂ ಇಂಥವು ಏನು ಅನ್ನೋದಿಲ್ಲ ಸರ್, ಒಳ್ಳೆಯ ಶಬ್ದ ಹಾಕಿ ಬಾ ನೀನು ಶುರು ಮಾಡಿದ್ನು. ಗಂಗಾವತಿ ಪ್ರಾಣೇಶ್ ಅವರು, ಗಂಗಾವತಿಯವರೇ, ಇವರ ಊರು ಗಂಗಾವತಿ, ಇವರ ಹೆಸರಿನಲ್ಲಿದೆ. ಇವರ ಜನನ ಎಂಟು ಒಂಬತ್ತು ಅರವತ್ತೊಂದು, ಮರಣ ಇನ್ನೂ ಆಗಿಲ್ಲ. ಇವರ ತಂದೆ ಹೆಸರು, ತಾಯಿ ಹೆಸರು. ಇವರು ಕರ್ನಾಟಕದ ನಾನ್ನೂರ ಮೂವತ್ತೆರಡು ಊರುಗಳನ್ನು ಸುತ್ತಿದ್ದಾರೆ, ಒಂಬತ್ತು ದೇಶಗಳನ್ನ ಅಡ್ಡಾಡಿದ್ದಾರೆ. ಅಷ್ಟೇ ಅಲ್ಲ, ಇವರ ಭಾಷಣ ಮಾತ್ರ ಮಾಡುವುದಿಲ್ಲ, ಇವರಿಗೆ ಕೊಳಲು ಮತ್ತು ತಬಲ ಅಂತ ಹಿಂಗ, ಇವರಿಗೆ ಕೊಳಲು ಮತ್ತು ತಬಲ ಬಾರಿಸೋ ತಿಂಡಿ ಐತೆ ಅಂದ್ಬಿಟ್ಟು ಐತೇನ್ರಿ ಹಂಗ? ಅಯ್ಯೋ ಚಟ ನನಗೆ ಚಿಂತೆ ಅಂತ ಬಗೆ ಚಟ ಅಂತೀನಲ್ಲ ನೀನು, ಅದು ನಾನು ಅನ್ನಲಿಲ್ಲಲ್ಲ. ಸ್ನೇಹಿತರೆ, ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ಅತ್ಯಂತ ಕಠಿಣವಾದಂಥ ಭಾಷೆ ಕನ್ನಡ. ಅದರಲ್ಲಿ ಹುಟ್ಟಿದ್ರೆ ಮಾತ್ರ ಕನ್ನಡ ಶುದ್ಧ ಬರ್ತೈತೆ ಹೊರತು ಬೇರೆಯವ್ರಿಗೆ ಬರಕ್ಕೆ ಸಾಧ್ಯ ಇಲ್ಲ.
ತೆಲುಗು ಕಲ್ತು ಬಿಡ್ತೀವಿ, ಹಿಂದಿ ಕಲ್ತು ಬಿಡ್ತೀವಿ. ನಮ್ಮಷ್ಟು ಫ್ಲೂಯೆಂಟ್ ಹಿಂದಿ ಯಾರೂ ಮಾತಾಡಂಗಿಲ್ಲ, ತೆಲುಗು ಯಾರೂ ಮಾತಾಡಂಗಿಲ್ಲ, ಮರಾಠಿ ಎಷ್ಟು ಜಲ್ದಿ ಕಲಿತೀವಿ, ಯಾಕೆ ಸುಲಭ ಭಾಷೆ. ಕನ್ನಡ ಒತ್ತು, ದೀರ್ಘ, ಹ್ರಸ್ವ, ಸಂಧಿ, ಆ ಸಂಧಿ, ಈ ಸಂಧಿ, ನೂರ ಎಂಟು ಸಮಾಸ ಅದಾವ, ವಾಕ್ಯದವ, ಉದ್ಗಾರವಾಚಕ. ಹಾಂ, ಕನ್ನಡ ವಿಶಾಲವಾಗಿರ್ತಕ್ಕಂಥ ಪುಣ್ಯ ಮಾಡ್ರಿ ತಿಳ್ಕೊಡ್ರಿ. ಮಕ್ಕಳು ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸ್ರಿ ಬೇಡ ಅನ್ನೋದಿಲ್ಲ, ನೌಕರಿ ಸಿಗಲಾರ್ದಂಗೆ ಆಗಿರುತ್ತೆ ಅದಕ್ಕೆ. ಆದ್ರೆ ಮನೆಯಲ್ಲಿ ಮಾತ್ರ ಮಕ್ಕಳಿಗೆ ಕನ್ನಡ ಶಬ್ದಗಳನ್ನು ಕಲಿಸ್ರಿ ಸ್ನೇಹಿತರೆ. ಕನ್ನಡ ಶಬ್ದಗಳು ಎಷ್ಟು ಅದ್ಭುತ ನೋಡ್ರಿ. ಅಪ್ಪ, ಅವ್ವ ಎಷ್ಟು ಚಂದ. ಅಪ್ಪ ಅಂದಾಗ ಎರಡು ತುಟಿಗಳು ಒಂದು ಅಂದ್ರೆ ನಮ್ಮ ತಂದೆ ತಾಯಿನ ಹೊಂದಿಸೋ ಶಬ್ದ ಅದು. ಅಪ್ಪ ಅವ್ವ ಬೇರೆ ಆಕೈತೆ ಆಗಲಿ, ಅವ್ವ ಬವ್ವ ಅಂದಂಗೆ ಆಕೈತೆ. ಹ್ಞೂ, ಅಪ್ಪನ ಮುಂದೆ ಅವ್ವ ಅನ್ಬೇಡ್ರಿ, ಅವ ಬವ್ವ ಅಂದಂಗೆ ಆಗ್ತಾವ, ಅವ ಬವ್ವ ಬವ್ವ ಅಂತ ತಿಳ್ಕೊಂಡಿರ್ತಾನೆ, ಹೌದಾ? ಅದಕ್ಕೆ ಮಕ್ಕಳಿಗೆ ಕನ್ನಡ ಭಾಷೆಯಲ್ಲೇ ಮಿನಿಮಮ್ ಹತ್ತನೇ ಕ್ಲಾಸ್ ತನಕ ಕನ್ನಡ ಮೀಡಿಯಂ ಕಲಿಸ್ರಿ ಮಕ್ಕಳಿಗೆ. ಆಮೇಲೆ ನಾವು ಬೇಕಾದ್ದು ಓದ್ಲಿ, ಯಾಕಂದ್ರೆ ಉದ್ಯೋಗಕ್ಕಾಗಿ ನಾವು ಬೇರೆ ಭಾಷೆ ಕಲಿಬೇಕು. ಹಂಗಂತೇಳಿ ಇಂಗ್ಲೀಷನ್ನು ಅಬ್ಬಬ್ಬಬ್ಬ ಅದನ್ನು ಸುಮ್ಮ ಸುಮ್ಮನೆ ಇಂಗ್ಲೀಷ್ ಮಾತಾಡ್ತಾರೆ. ಇಂಗ್ಲೀಷ್ನಾಗ ಭಾಳ ಜಲ್ದಿ ಕಲಿತೀವಿ. ಭಿಕ್ಷೋದ್ರೆ ಇಂಗ್ಲೀಷ್ ಮಾತಾಡ್ತಾರೆ, ಮಡ್ರಾಸ್ ಬೆಂಗಳೂರಿನಾಗ ಭಿಕ್ಷೆ ಬೇಡೋರು ಸುಲಭ ಐತೆ, ಕಲಿತಾರೆ. ಹತ್ತು ದಿವಸದಲ್ಲಿ ಇಂಗ್ಲೀಷ್ ಕಲೀರಿ, ಮೂವತ್ತು ದಿವಸದಲ್ಲಿ ತಮಿಳು ಕಲೀರಿ, ಮೂವತ್ತು ದಿವಸದಲ್ಲಿ ಕನ್ನಡ ಕಲೀರಿ ಅಂತ ಪುಸ್ತಕ ತೊಗೊಂಡು ಕಲೀರಿ ನೋಡೋಣ, ಸಾಧ್ಯನೇ ಇಲ್ಲ. ಕನ್ನಡಿಗರ ಜೊತೆ ಬೆರಿಬೇಕು, ಅವಾಗ ಮಾತ್ರ. ಇನ್ನ ಇಬ್ಬರು ಮಾತಾಡೋರು ಅದಾರ. ಹಾಂ, ಇಷ್ಟೊತ್ತಿನ ಮಾತಾಡ್ತಾ ಇರೋದು ಇದ ಮೊದ್ಲ ನಾನು ಅಂತ ಹೇಳ್ತಾ ಕೊನೆಯದೊಂದು ನನ್ನ ಮಾತನ್ನು ಹೇಳಿ, ಹಳ್ಳಿಯವರು ಕಾರ್ಯಕ್ರಮ ಬುಕ್ಕಿಂಗ್ ಹಾಂ ಲಾಸ್ಟ್ ಇದೊಂದು ಮಹಾಮನೆ ಬರೋದು. ಇದು ಹಳ್ಳಿನ, ಆದ್ರೆ ಸ್ವಾಮಿಗಳು ನಮಗೆ ಬುಕ್ ಮಾಡಿದ್ರು, ನೀವು ಮತ್ತೆ ತಪ್ಪು ತಿಳ್ಕೊಬಾರ್ದು. ಹಾಂ ಹಾಂ ಅವರೆಲ್ಲ ಈ ಸಲ ಬರ್ಬೇಕ್ರಿ ಅಂತೇಳಿ ಮೊದಲು ಭೇಟಿ ಅವ್ರ ಕಾಲು ಇದಾದಾಗ ನಾ ಬಂದಿದ್ದೆ. ಅದೇ ಈಗ ಕುಂತಿದ್ರು ಅಲ್ಲೆಲ್ಲ ಕುಂತು ಭಯಂಕರ ಬಿಸಿಲ ಬಂದಿದ್ವಿ, ಉಂಡೋದ್ವಿ, ಇದೆಲ್ಲ ನೋಡಿದ್ವಿ, ಅವ್ರ ಮಾತಿ ಕರಗಿದ್ವಿ. ನಾವು ಗಂಗಾವತಿಯವರೇ ಅಂತ ಹೇಳಿದರು, ಅಲ್ಲಿ ಶಾಲೆಗಳ ಹೆಸರು ಹೇಳಿದರು. ಹಾಂ, ಆದರೆ ಕೊನೆಯಲ್ಲಿ ಏನು ಅದು ಹೇಳೋದಂದರೆ, ಹಾಂ, ಕಾರ್ಯಕ್ರಮ ಬುಕ್ಕಿಂಗ್ ರೀ. ಬೆಂಗಳೂರು ಮಂದಿನ ಈ ವಿಷಯಕ್ಕೆ ಲೈಕ್ ಮಾಡ್ತೀನಿ ನಾನು. ಎಷ್ಟು ಚಂದ ರೀ. ಹಾಂ, ಹಲೋ ಪ್ರಾಣೇಶ್ವರ, ಹಾಂ ಹೌದು ಹೌದು ಮೇಡಮ್, ಹೌದು ಸರ್, ಸರ್ ನಮ್ಮದೊಂದು ಕಾರ್ಯಕ್ರಮ ಇದೆ ಸರ್, ನಮ್ಮ ಸಂಸ್ಥೆ ಒಂದು ವರ್ಷ ಆಯಿತು, ಆ ವರ್ಷ ಆದ ನೆನಪಿಗಾಗಿ ನಿಮ್ಮನ್ನು ಮುಖ್ಯ ಅತಿಥಿಗಳು ಕರೆಸ್ತಾ ಇದ್ದೀವಿ, ನಿಮ್ಗೊಂದು ಬಿರುದು ಕೊಡ್ತಾ ಇದ್ದೀವಿ, ವಾರ್ಷಿಕೋತ್ಸವಕ್ಕೆ ನೀವು ಖಂಡಿತ ಅತಿಥಿಯಾಗಿ ಬರ್ಬೇಕು ಸರ್. ಯಾವತ್ತು ಡೇಟು? ಹಾಂ ಸರ್ ಇಂಥ ದಿವಸ. ಇಷ್ಟೆಲ್ಲ ಕ್ಲಿಯರ್ ಹೇಳಿ, ತಮ್ಮ ಹೆಸರು ಹೇಳಿ, ನಮ್ಮ ಫೋನ್ ನಂಬರ್ ಬರ್ಕೊಳ್ಳಿ ಸರ್, ಆಮೇಲೆ ಕಾ ನಿಮ್ಮ ಮತ್ತೆ ಇನ್ವಿಟೇಷನ್ ಕಳಿಸ್ತೀವಿ. ಕ್ಲಿಯರ್ ಎರಡು ನಿಮಿಷನಾಗ ಇಷ್ಟು ಚಂದ ಕೇಳಿಕೊಂಡ್ರು. ನಮ್ಮ ಕಡೆಗೆ ಫೋನ್ ಮಾಡ್ತಾರೆ, ಏ ಹಲೋ ಹೌದೋ ಅನ್ನಂಗೆ ಆಕೈತೆ ನನಗೆ. ಹೇಳ ರೇಣುಕಾಂಬ ಅಂತ ನಾನು ಅಂತೀನಿ. ಹಲೋ, ಹಾಂ ಯಾರ್ರೀ? ಪ್ರಾಣೇಶ್ ಏನ್ರಿ ನೀನು? ನೋಡಿ, ಏಕವಚನ ಬಹುವಚನ ಒಂದೇ ಸಲ ಪ್ರಾಣೇಶ್ ನೀನ ಅನ್ರಿ? ಯಾರಪ್ಪ ನೀನು? ಅದಿರ್ಲಿ ಬಿಡ್ರಿ, ನೀವು ಮತ್ತೆ ನೀವು ಖಾಲಿ ಅದೀರೇನ್ರಿ? ಇನ್ನೂ ಖಾಲಿ ಆಗಿಲ್ಲ, ಇನ್ನೂ ಟೈಮ್ ಐತೆ ಇನ್ನು. ಅಲ್ರಿ, ನಮ್ಮ ಊರಿಗೆ ಬರ್ಬೇಕ್ರಿ. ಏನೈತೆ ಏನೈತೆ ಅಂಬಕ್ಕೆ ಏನೈತ್ರಿ? ಮತ್ತೆ ನಮ್ಮ ಊರಿಗೆ ನೀವು ಬಂದಿಲ್ರಿ, ಬರ್ಬೇಕ್ರಿ.
ಎದಕ್ಕೆ ಬರ್ಬೇಕ್ರಿ? ಮತ್ತೆ ಎಲ್ಲ ಕಡೆ ಮಾತಾಡ್ತಾರಲ್ರಿ, ಹಂಗೆ ಮಾತಾಡಿ ಮತ್ತೆ ಬರ್ಬೇಕ್ರಿ. ಯಾವ ಊರು? ಯಾವ ಊರು ಅಂಬಕ್ಕೆ ಏನೈತ್ರಿ? ಮತ್ತೆ ಇಲ್ಲಿ ಜನ ಎಲ್ಲ ನೀವ ಬರಲ್ಲ ಅನ್ನಕತ್ತಾರ್ರಿ ಅದಕ್ಕೆ. ಹೌದು, ಎಂದ ಎಂದಂಬಕ್ಕೆ ಏನೈತ್ರಿ? ಮತ್ತೆ ನೀವ ಬರ್ಬೇಕ್ರಿ ನಮ್ಮೂರಿಗೆ. ಯಾವ ಊರಲ್ಲಿ ಎಲ್ಲಿ ಐತದು? ಯಾವ ಊರಿಗೆ ಅಂಬಕ್ಕೆ ಏನೈತ್ರಿ? ನಮ್ಮೂರ್ರಿ ಮಂದಿ ನಿಮ್ಮನ್ನ ಭಾಳ ಅಪೇಕ್ಷೆ ಮಾಡ್ತಾರ, ಬರ್ಬೇಕ್ರಿ. ಏ ಹುಚ್ಚುಳ ಮಗನ, ಎಂದ ಎಂದಂಬಕ್ಕೆ ಏನೈತ್ರಿ? ಮತ್ತೆ ಎಲ್ಲ ಮಾಡ್ತೀರಿ. ಯಾವ ಊರಲ್ಲಿ ಎಲ್ಲದು ಊರು? ಯಾವ ಯಾವ ಬಸ್ ಹಿಡಿದು ಬರ್ಬೇಕು ನಾವು? ಬಸ್ ಅಂಬಕ್ಕೆ ಏನೈತ್ರಿ? ಟೆಂಪೋ ಜಗ್ಗದವ್ರಿ ನಮ್ಮ ಊರಿಗೆ. ಏಯ್ ನೀನು ಏನಂಬದು ನೋಡಿ ಅಲ್ಲಿ ಮತ್ತೆ ಕ್ಲಿಯರ್ ಹೇಳಕತ್ತೀನಲ್ರಿ. ಮತ್ತೆ ನನ್ನ ತಂಗಿ ಏನೈತೆ ಎಲ್ಲ ಹೇಳ್ಬಿಟ್ಟಿನಿ ನೀನು. ಅಲ್ಲ ರೀ, ಏನೈತೆ ಏನೈತೆ ಅಂಬಕ್ಕೆ ಏನೈತ್ರಿ? ಎಲ್ಲರೂ ಒಂದು ಕಡೆ ಕಲಿತೀವಿ ಮತ್ತೆ ಕೇಳ್ಬೇಕ್ರಿ. ಊರು ಯಾವದಲ್ಲಿ ಯಾವದಂತ ಹೇಳ್ಬೇಕ್ರಿ. ನಮ್ಮೂರ್ರಿ, ಎಲ್ಲ ನೀವು ಎಲ್ಲ ಓದ್ದವ್ರದಾರ ಇಲ್ಲಿ, ನೀವು ಬರ್ಬೇಕ್ರಿ. ಲೇ ಒದಿಸಿ ಅಂತೀನಿ ನಿನ್ನ. ಹಾಂ, ಯಾವ ಊರ್ಲೆ? ಹ್ಞೂ, ಅವಾಗ ಬಾಯಿ ಬಿಟ್ಟ, ಬಳ್ಳಾರಿ ಬಸ್ ಸ್ಟ್ಯಾಂಡ್ ಬಂದು ಅಂತ ಹೇಳ್ರಿ, ನಾವು ಬರ್ತೀವಿ ಅಂದ. ಅಂದ್ರ ಬಳ್ಳಾರಿದ ಮತ್ತೆ ಮುಂದೆ ಯಾವ್ದು ಹಳ್ಳಿ ಐತೆ? ಓ, ಬಳ್ಳಾರಿ ತಗ ಒಂದು ಹಳ್ಳಿ ಐತೇನ? ಇಲ್ಲ, ನೀವು ಬಳ್ಳಾರಿ ಬಂದ್ಬಿಡ್ರಿ, ಅದು ಕೇಳಕ್ಕೆ ಹೋಗ್ಬೇಡ್ರಿ, ನಾವು ಅಲ್ಲಿಗೆ ಬರ್ತೀವಿ ಅಂದ. ಏ ನೀನು ಹುಚ್ಚದಿಲೇ, ಅಲ್ಲಿ ಬಗಲಾಗ ಯಾರು ವಿದ್ಯಾವಂತರಿದ್ರೆ ಫೋನ್ ಕೊಡೋರಿಗೆ ಒತ್ತಿ ನೋಡಿ ಇಲ್ಲಕ್ರ ಮಗನೇ ನಿನ್ನ ಈ ನಂಬರ್ ಹಿಡಿದು ಪೊಲೀಸರಿಗೆ ಹೇಳಿ ನಾನು ಒದಿಸ್ತೀನಿ ಅಂದೆ. ಇಲ್ಲಿ ಬಗಲ ನಮ್ಮ ಚೇರ್ಮನ್ ಅದಾರ ನೋಡ್ರಿ ಅಂದ. ಅವಾಗ ಅರ್ಧ ತಾಸು ಆದ್ಮೇಲೆ ಏನು ಟಿಕ್ ಸೊಳೆ ಮಗನೇ, ಕೊಡಲೇ ಚೇರ್ಮನ್ ಕೈಯಾಗ. ಮತ್ತೆ ಗಸಗಸ ತಿಕ್ಕಿದಂಗೆ ಆತನ ವರ್ಷಿದ್ನೋ ಉಗುಳಿದ್ನೋ ಏನು ಮಾಡಿದ್ನೋ ತಗೊಳ್ರಿ ಅಂತ ಚೇರ್ಮನ್ ಕೈ ಕೊಟ್ಟು ಅವರು ಹಲೋ ಅಂತ ಇವು ಹೊಸ ಉದರ್ ಕಂಪನಿ ಅನ್ಕೊಂಡು ನಾನು. ಹಾಂ ಚೇರ್ಮನ್ ನಮಸ್ಕಾರ. ಹಾಂ ನಮಸ್ಕಾರ. ಅಲ್ರಿ, ಯಾರಿಗೆ ಫೋನ್ ಕೊಟ್ರಿ? ಅವ ಯಾರು ಬರೀ ಅದು ಇದು ಒಂದು ಅರ್ಧ ತಾಸು ಜೀವ ತಿಂದ್ಬಿಟ್ಟ ಏನ್ರಿ? ಚೇರ್ಮನ್ ಏನು ಅನ್ಬೇಕ್ರಿ? ನೋಡ್ರಿ ಪ್ರಾಣೇಶ್ವರ, ನಮ್ಮ ಊರಾಗ ಓದ್ಕೊಂಡತ್ತಂದ್ರೆ ಆತ ಒಬ್ಬತ್ತಾರಿ, ಆತ ಎಲ್ಲ ನಿಮಗೆ ಕ್ಲಿಯರ್ ಹೇಳ್ಬಿಟ್ಟನ, ಬಂದ್ಬಿಡ್ರಿ ಅಂದ. ಏನು ಕ್ಲಿಯರ್ ಹೇಳಿದ್ನು, ನಾನು ಏನು ಕೇಳ್ಕೊಂಡು ಯಪ್ಪ. ಹಾಂ, ಇಂಥ ಊರಿಗೆ ಹೋಗಿ ಹೋಗಿ ನಮ್ಮಲ್ಲಿ ಹಾಸ್ಯ ಪ್ರವೃತ್ತಿ ಹೆಚ್ಚಾತಾಗಲಿ ಬೇರೆ ಎದರಿಂದ ಅಲ್ಲ ಸ್ನೇಹಿತರೆ. ಅದಕ್ಕೆ ಜನಸಂಪರ್ಕ ಇರಬೇಕು, ಮಕ್ಕಳನ್ನ ಆಡೋದಕ್ಕೆ ಬಿಡ್ರಿ, ಜಾತ್ರೆ ಜಪ್ತಿ ಇಂಥವು ತೋರಿಸ್ರಿ, ಅದು ನಿಜವಾದ ಜ್ಞಾನ ವಿದ್ಯೆ ಅನ್ಸ್ಕೋತಾಗ್ಲಿ ಖಾಲಿ ನಾಟ್ಯ ಅಂತ ಹೇಳ್ತಾ, ಈಗ ಅನಿಲ್ ಕಪೂರ್ ಅಂತ, ಜೂನಿಯರ್ ಅನಿಲ್ ಕಪೂರ್ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ, ಯಾದಗಿರಿಯಲ್ಲಿ ಮನೆ ಮಾಡಿರ್ತಕ್ಕಂಥ ಬಸವರಾಜ್ ಮಹಾಮನಿ ನಿಮ್ಮ ಮುಂದೆ ತಮ್ಮ ಹಾಸ್ಯವನ್ನು ಕೊಡಿಸ್ತಾರೆ. ನಿಮ್ಮೆಲ್ಲರ ಚಪ್ಪಾಳೆಗಳ ಮಧ್ಯೆ ಅವ್ರನ್ನ ಸ್ವಾಗತಿಸೋಣ.